Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ, ನಮ್ಮಂಥ ಪೂರ್ ಫ್ಯಾಮಿಲಿಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ. ಏನು ಏನಪ್ಪ ಅಂದರೆ, ತುಂಬ ಮೆಸೇಜಸ್ ಬರ್ತಾ ಇತ್ತು ನನಗೆ, ಯಲಹಂಕ ಸೈಡ್ ಮಾಡಿ ಮೇಡಮ್, ಯಾವುದು ಮಾಡಿಲ್ಲ ನೀವು ಅಂತ ಹೇಳಿ. ಹಾಗಾಗಿ ನಾನು ಇವತ್ತು ಯಲಹಂಕದ ಹತ್ರ ಇರೋ ಇಟ್ಕಲ್ಪುರ ಅಂತ ಹೇಳಿ ಸರ್ವೆ ನಂಬರು, ಇದು ಸರ್ವೆ ನಂಬರ್ ಒನ್ ಅಂತ ಬರುತ್ತೆ ಇಟ್ಕಲ್ಪುರ. ಸೊ ಲೇಔಟ್ ಅಂತೂ ನೋಡ್ಲಿಕ್ಕೆ ಸಕ್ಕತ್ತಾಗಿದೆ. ಆಲ್ಮೋಸ್ಟ್ ಮನೆಗಳೆಲ್ಲ ಒಂದೇ ತರ ಬರುತ್ತೆ, same to same. R G S ಎಲ್ದು ಏನು ವ್ಯತ್ಯಾಸ ಇರಲ್ಲ. ಸ್ಕ್ವೇರ್ ಫೀಟ್ ಆಗಲಿ ಮತ್ತೆ ಇಂಟೀರಿಯರ್ ಆಗಲಿ ಸೇಮ್ ಟು ಸೇಮ್ ಮಾಡಿರ್ತಾರೆ. ವೆಂಟಿಲೇಷನ್ಗಂತೂ ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ, ಅಷ್ಟು ಚೆನ್ನಾಗಿ ವೆಂಟಿಲೇಷನ್ ಮಾಡಿರೋ ಮಾಡಿರ್ತಾರೆ. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಡಾಕ್ಯುಮೆಂಟ್ಸು. ನಾನು ಡಾಕ್ಯುಮೆಂಟ್ಸ್ನ ಆಲ್ಮೋಸ್ಟು ಬೇರೆ ವ್ಲಾಗಲ್ಲಿ ಹಾಕಿರ್ ಹಾಕಿದ್ದೆ, ಬಟ್ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಮೆಸೇಜ್ ಮಾಡ್ತಾ ಇದ್ರು. ಹಾಗಾಗಿ ಇದರಲ್ಲೂ ಒಂದ್ಸಲ ಮೆನ್ಷನ್ ಮಾಡ್ತಾ ಇದ್ದೀನಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ. ಆಧಾರ್ card main, B P L card, Aadhaar card, voter I D, ಮತ್ತು ನಾವು ಬೆಂಗಳೂರಲ್ಲಿ ಐದು ವರ್ಷದಿಂದ ಇದ್ದೀವಿ ಅಂತ ಹೇಳಲಿಕ್ಕೆ ಒಂದು ಸರ್ಟಿಫಿಕೇಟು, ಮತ್ತು ನಿಮಗೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, income certificate and caste certificate ಎರಡು ಇರಲೇಬೇಕು. ಇನ್ಕಮ್ ಸರ್ಟಿಫಿಕೇಟು ನಮಗೆ ಎಷ್ಟು ಆದಾಯ ಬರ್ತಿದೆ ಅಂತ ಹೇಳಕ್ಕೆ. ಸೊ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತ ಮಾಡಿರೋದಲ್ವ ಇದು, ಪೂರ್ ಫ್ಯಾಮಿಲಿಗೆ. ಹಾಗಾಗಿ ಇನ್ನೊಂದು ಜಾತಿ ಪ್ರಮಾಣ ಪತ್ರ ಏನಕ್ಕೆ ಬೇಕು ಅಂತಂದ್ರೆ, ಸ್ವಲ್ಪ ಸಬ್ಸಿಡಿ ಕೊಡ್ತಿದ್ದಾರೆ ನಮಗೆ ಸರ್ಕಾರದಿಂದ. ಹಾಗಾಗಿ ನಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆದಾಯ ಮತ್ತೆ ಜಾತಿ ಪ್ರಮಾಣ ಪತ್ರನ ಕೇಳ್ತಿದ್ದಾರೆ. ಸಿಂಗಲ್ ಬೆಡ್ರೂಮು ನಿಮಗೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂತ ನಾನು ಹೇಳಿರೋದು. ಎಲ್ಲೂ ಕೂಡ ನಾನು ಮೆನ್ಷನ್ ಮಾಡಿಲ್ಲ ಐವತ್ತು ಸಾವಿರ ರೂಪಾಯಿಗೆ ಮನೆನ ಕೊಡ್ತಿದ್ದಾರೆ ಅಂತ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂತ ಹೇಳಿರೋದು ಸಿಂಗಲ್ ಬಿ ಎಚ್ ಕೆಗೆ. ನೋಡಿ, ವ್ಯೂಸು ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ? ನಿಜವಾಗ್ಲೂ ಪ್ರೈವೇಟ್ ಫ್ಲಾಟಿಗೆ ಬಂದಿರೋ ಥರ ಇದೆ, ಯಾವುದೋ ವಿಲ್ಲಾಗ್ ಬಂದಿದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಹೊರಗಡೆಯಿಂದ ವ್ಯೂಸ್ ನೋಡಲಿಕ್ಕೆ. ನಾವು ಹೋದಾಗ ವರ್ಕ್ ನಡೀತಾ ಇತ್ತು. ಆಲ್ಮೋಸ್ಟ್ ಒನ್ ಮಂತಲ್ಲಿ ಅವ್ರಿಗೆ ಕೀ ಹ್ಯಾಂಡ್ ಓವರ್ ಮಾಡಬೇಕಂತೆ. ಅದ್ರದ್ದು ನಾನು ಸಾಧ್ಯ ಆದರೆ ವಿಡಿಯೋಸ್ನ ಮಾಡಿ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಇದು ಇಟ್ಕಲ್ಪುರ ಅಂತ ಹೇಳಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು, ಇಟ್ಕಲ್ಪುರ ಅಂತ ಹೇಳಿ ಸರ್ವೆ ನಂಬರ್ ಒಂದು, ಯಲಹಂಕ ವಾರ್ಡಿಗೆ ಬರುತ್ತೆ. ನಾನು location ನ ಮೆನ್ಷನ್ ಮಾಡಿರ್ತೀನಿ, location ಕೂಡ. ಪ್ಲೀಸ್ ದಯವಿಟ್ಟು location ನ ಇಲ್ಲೇ ತಗೊಳ್ಳಿ. ಯಾಕಂದರೆ ನನಗೆ ಮೆಸೇಜ್ ಮಾಡಿದ್ರೆ ನಂಗೆ ನಿಜವಾಗ್ಲೂ ಎಲ್ರಿಗೂ ಕೊಡ್ಲಿಕ್ಕಾಗಲ್ಲ ಅಂತಲೇ ನಾನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ location ನ. ಒಂದ್ಸಲ location ಚೆಕ್ ಮಾಡ್ಕೊಳ್ಳಿ. ಇಷ್ಟು ಡಾಕ್ಯುಮೆಂಟ್ಸ್ನ ನಾನು ಫಸ್ಟ್ ಹೇಳಿದ್ನಲ್ಲ, ಇಷ್ಟು ಡಾಕ್ಯುಮೆಂಟ್ಸ್ನ: Aadhaar card, PAN card, voter I D, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬಿ ಪಿ ಎಲ್ ಕಾರ್ಡು ಮತ್ತು ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ ಇಷ್ಟನ್ನು ತಗೊಂಡೋಗಿ ನೀವು ಸೈಬರ್ ಸೆಂಟರ್ಗೆ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ಮೇಡಮ್, ನನ್ಗೆ ಅಪ್ಲೈ ಮಾಡಕ್ ಬರುತ್ತೆ ಅಂದರೆ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಡೈರೆಕ್ಟಾಗಿ ಲಿಂಕ್ ಕೊಟ್ಟಿರ್ತೀನಿ ನಾನು, ಅಲ್ಲೇ ಅಪ್ಲೈ ಮಾಡ್ಬೋದು. ಎಲ್ರಿಗೂ ನಾನು ಲಿಂಕ್ ಕಳ್ಸೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎರಡೂ ಹಾಕಿರ್ತೀನಿ, location ಮತ್ತು ನಿಮಗೆ ವೆಬ್ಸೈಟ್ ಲಿಂಕು ಎರಡನ್ನೂ ನಾನು ಮೆನ್ಷನ್ ಮಾಡಿರ್ತೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಇದು ತ್ರೀ ಫ್ಲೋರ್ಸ್ ಬರುತ್ತೆ, ಗ್ರೌಂಡು ಫಸ್ಟು ಸೆಕೆಂಡು ತರ್ಡು. ಸಕ್ಕತ್ತಾಗಿದೆ ಮನೆ ಅಂತೂ. ನಾನು ಪಕ್ಕದಲ್ಲಿ ಅಲ್ಲೇ ಪ್ರೈವೇಟ್ ಫ್ಲಾಟ್ ಕೂಡ ಇತ್ತು, ಅದನ್ನು ತೋರಿಸ್ತೀನಿ ನಾನು ಆಮೇಲೆ ನಿಮಗೆ. ನೋಡಿ ಹೊರಗಡೆಯಿಂದ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಯಾವುದೋ ಹೊರಗಡೆ ವಿಲ್ಲಾ ಥರ ಕಾಣಿಸ್ತಾ ಇದೆ. ಸೊ ಥರ್ಡ್ ಫ್ಲೋರ್ವರೆಗೂ ನಾನು ವಿಡಿಯೋ ಮಾಡಿದ್ದೀನಿ. ಮೆಟ್ಲುಗಳು ಅಷ್ಟೇ ಸಕ್ಕತ್ತಾಗಿದೆ. ಮತ್ತೆ ನಾನು ಇಲ್ಲಿ ಪಕ್ಕದಲ್ಲಿ ಒಂದು ಲೇಔಟ್ ಇತ್ತು, ಸುಮ್ಮನೆ ವಿಚಾರಿಸ್ದೆ ಎಷ್ಟಾಗುತ್ತೆ ಏನು ಅಂತೇಳಿ. ಇದು thousand five hundred rupees per square feet ಅಂತೆ. ನಾವೇ ಲೆಕ್ಕ ಹಾಕೊಳ್ಳೋಣ, thousand five hundred into thousand two hundred square feet thirty ಫಾರ್ಟಿಗೆ ಎಷ್ಟಾಗುತ್ತೆ ಅಂತೇಳಿ. ಹಾಗಾಗಿ ಹತ್ತು ಲಕ್ಷಕ್ಕೆ ನಮ್ಮ ಸರ್ಕಾರದಿಂದ ಒಂದು ಸಿಂಗಲ್ ಬಿ ಎಚ್ ಕೆ ಮನೆನ ಕೊಡ್ತಿದ್ದಾರೆ ಅಂತ ಅಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಇದು ಟೋಟಲ್ ಹದಿಮೂರು ಲಕ್ಷ, ಬಟ್ ಮೂರು ಲಕ್ಷ ಸಬ್ಸಿಡಿ ಕೊಡ್ತಿದ್ದಾರೆ. ಹಾಗಾಗಿ ನಾನು ಹತ್ತು ಲಕ್ಷನ ಮೆನ್ಷನ್ ಮಾಡಿದ್ದೀನಿ. ಎಲ್ಲೂ ಕೂಡ ಬರೀ ಐವತ್ತು ಸಾವಿರಕ್ಕೆ ಮನೆ ಕೊಡ್ತಿದ್ದಾರೆ ಅಂತ ನಾನು ಎಲ್ಲೂ ಕೂಡ ಹೇಳಿಲ್ಲ. ಹಾಗಾಗಿ ಮತ್ತೆ ಮತ್ತೆ ನಾನು ಇದನ್ನ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ. ವಾಟರ್ ಟ್ಯಾಂಕ್ಗಳು ನೋಡ್ಬೋದು, ಒಂದೊಂದು ನಾಲ್ಕು ನಾಲ್ಕು ಮನೆಗೆ ಆ ಎರಡೆರಡು ಒಂದು what can ಥರ ಇಟ್ಟಿದ್ದಾರೆ. ಸಕ್ಕತ್ತಾಗಿದೆ, ಎಲ್ಲ ರೆಡಿ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ವರ್ಕು ಆಗಿದೆ. ಹ್ಯಾಂಡ್ ಓವರ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನೀಟ್ ಮಾಡ್ತಾ ಇದ್ರು, ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ಇದು ಮೇಲ್ಗಡೆ ಸ್ಟೆಪ್ ಸ್ಟೆಪ್ಸ್ ಮೇಲ್ಗಡೆ ಬಟ್ಟೆ ಒಣಗಾಕ್ಲಿಕ್ಕೆ ಏನಕ್ಕಂತ ಜಾಗ ಮಾಡಿದ್ದಾರೆ. ಬಟ್ ನಾನು ಮೇಲೆ ಹತ್ತು ಹೋಗ್ಲಿಲ್ಲ. ಮತ್ತೆ ಕ್ಲೋಸ್ ಮಾಡ್ಬೋದು, ಆ ಥರ ಏನೋ ಇದು ಮಾಡಿದ್ದಾರೆ. ಮನೆಗಳಂತೂ ಒಂದಕ್ಕಿಂತ ಒಂದು ಸಕ್ಕತ್ತಾಗಿದೆ. ಪಕ್ಕದಲ್ಲಿ ಬೇಕಾದ್ರೂ ನೀವು ವಿಚಾರಿಸಿ ನೋಡ್ಬೋದು. ಇಲ್ಲಿ ಪಕ್ಕದಲ್ಲಿ ಲೇಔಟ್ಗಳೆಲ್ಲ ಹೊಸ ಲೇಔಟ್ಗಳೆಲ್ಲ ಆಗ್ತಾ ಇದೆ. ನಾನು ಒಂದ್ಸಲ ಅದನ್ನ ವಿಡಿಯೋ ಮಾಡೋಣ ಅಂತೇಳಿ ಮಾಡ್ಕೊಂಡೆ ಅಷ್ಟೇನೆ. ಮತ್ತೆ ಇನ್ನ ಕೆಲವು ಜನರು, ತುಂಬಾ ಜನ ಕಮೆಂಟ್ ಮಾಡ್ತಾವ್ರೆ, ಮೇಡಮ್ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನ ಕೆಲವು ಜನ ನೆಗೆಟಿವ್ ಕಾಮೆಂಟ್ಸು, ಎಷ್ಟು ನೆಗೆಟಿವ್ ಕಾಮೆಂಟ್ಸ್ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ಮನುಷ್ಯಂಗೆ ನಿಜವಾಗ್ಲೂ ಒಳ್ಳೇದ್ ಮಾಡೋದು ತಪ್ಪು ಅಂತ ನನ್ ನಾನು ಹೇಳ್ತಿದ್ದೀನಿ. ಯಾಕಂದ್ರೆ ಇದರಿಂದ ಯಾವ ಆದಾಯನೂ ಇಲ್ಲ, ಲಾಭನೂ ಇಲ್ಲ, ಇದು ಮಾರ್ಕೆಟಿಂಗು ಅಲ್ಲ. ಇದನ್ನೇ ನಾವು ಬೇರೆ ಮಾರ್ಕೆಟಿಂಗ್ ಮಾಡಿದ್ರೆ ನಿಜವಾಗ್ಲೂ ಇದಕ್ಕಿಂತ ಡಬಲ್ ತ್ರಿಬಲ್ ಹಣ ಕೊಡ್ತಾರೆ. ಇದನ್ನ ನಾನು ಬಡವ್ರಿಗೆ ಎಲ್ಪ್ ಆಗ್ಲಿ ಅಂತ ಮಾತ್ರ ಮಾಡ್ತಿರೋದು. ದಯವಿಟ್ಟು ಕೆಟ್ಟ ಕಮೆಂಟ್ಗಳನ್ನ ಮಾಡಬೇಡಿ. ಸುಳ್ಳು ಹೇಳಿ ನನಗೆ ಇದರಿಂದ ಲಾಭ ಏನೂ ಇಲ್ಲ. ನೀವು ಅರ್ಧ ಗಂಟೆ ಒನ್ ಅವರು ರೀಲ್ಸ್ ನೋಡ್ಕೊಂಡು ಅಲ್ಲಿ ಇಲ್ಲಿ ಟೀ ಕುಡ್ಕೊಂಡು ಟೈಮ್ ಪಾಸ್ ಮಾಡ್ತೀರಾ. ಅದ್ರ ಬದಲು ಒಂದ್ಸಲ ಹೋಗಿ ನಾನು ಹಾಕಿರೋ location ಗೆ ವಿಸಿಟ್ ಮಾಡಿ ನೋಡಿ, ಅದು ನಿಜನಾ ಸುಳ್ಳ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತುಂಬಾ ಜನ ಒಳ್ಳೆ ಕೆಲಸ ಮಾಡ್ತಿದ್ದೀರ. ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟೊಂದು ಜನ ಬಂದಿರೋದು ನನ್ನ ಲೇಔಟಲ್ಲಿ ವಿಚಾರಿಸಿದ್ದೀನಿ, ಅಲ್ಲೇ ಕೂಡ ನನಗೆ ಮೀಟ್ ಮಾಡಿದ್ದಾರೆ. ಬಟ್ ಕೆಲವು ಜನ ಕುತ್ಕೊಂಡು ಸೋಂಬೇರಿಗಳು ಕುತ್ಕೊಂಡು ಎಲ್ಲೆಲ್ಲೋ ಸುಮ್ಮನೆ ನೋಡ್ತಾ ಇರೋದು ರೀಲ್ಸ್ನ, ಅದಕ್ಕೆ ಕೆಟ್ಟ ಕಮೆಂಟ್ ಹಾಕೋದು, ಓ ಸುಳ್ಳು ಹೇಳ್ತಿದ್ದಾರೆ ನೋಡಿ ಇಲ್ಲಿ ಹಾಕಿದ್ದೀನಿ ನಾನು. ಮೇಡಮ್ ಅವರೇ ಈ ತರ ಹೇಳ್ಬೇಕು ಅಂತ ಎಷ್ಟು ಯಾರು ನಿಮ್ಗೆ ದುಡ್ಡು ಕೊಟ್ರು? ಐವತ್ತು ಸಾವಿರಕ್ಕೆ ಮನೆ ಎಲ್ಲಿ ಕೊಡ್ತಿದ್ದಾರೆ? ಆಯ್ತಪ್ಪ, ನಾನು ಮನೆ ಐವತ್ತು ಸಾವಿರ ಕೊಡ್ತಿದ್ದಾರೆ ಅಂತ ಎಲ್ಲಿ ಹೇಳಿದ್ದೀನಿ ನಾನು ನಿಂಗೆ? ಐವತ್ತು ಸಾವಿರ ರೂಪಾಯಿ ಮನೆ ಕೊಡ್ತಿದ್ದಾರೆ ಅಂತ ನಾನು ಎಲ್ಲೂ ಮೆನ್ಷನ್ ಮಾಡೇ ಇಲ್ಲ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂತ ಅಷ್ಟೇ ಹೇಳಿರೋದು ನಿಮ್ಗೆ ಅಪ್ಪ ಪುಣ್ಯಾತ್ಮ. ಐವತ್ತು ಸಾವಿರಕ್ಕೆ ಮನೆ ಕೊಡ್ತಿದ್ದಾರೆ ಅಂತ ನಾನು ಅಷ್ಟು ದಡ್ಡಿ ಅಲ್ಲ ಹೇಳಲಿಕ್ಕೆ. ಒಂದ್ಸಲ ವಿಡಿಯೋನ ನೋಡು, ಜನಗಳಿಗೆ ದಾರಿ ತಪ್ಪಿಸ್ತಾ ಇದ್ದೀರಾ ನೀವು ಅಂತ ಇನ್ನೊಬ್ಬ ಮೆಸೇಜ್ ಮಾಡಿದ್ದಾನೆ. ಇನ್ನೊಬ್ರು ಬರೀ ಸುಳ್ಳಂತ ಹೇಳ್ತಿರೋದು, ಅದಕ್ಕೆ ಹೋಗಿ ಬರೀ ಸುಳ್ಳು ಮೋಸ ಅಂತೆ. ಮೋಸ ಮಾಡಿ ಏನಪ್ಪ ಬರ್ಸ್ಕೊಂಡಿದ್ದೀನಿ ಮೇಡಮ್, ಯಾಕೆ ಸುಳ್ಳೇ ಹೇಳ್ತಿದ್ದೀರಾ ಮೇಡಮ್ ಅವರೇ, ಈ ತರ ಹೇಳ್ಬೇಕು ಅಂತ ಎಷ್ಟು ಚೆನ್ನಾಗಿ ಕಾಯ್ ಎಷ್ಟು ದಿನದಿಂದ ಕಾಯ್ತಿದ್ದೀರಾ? ಅಲ್ಲ ಗುರು, ನಾನು ನಿಮಗೆ ಸುಳ್ಳು ಹೇಳಿ ನಿಮ್ಮ ಆಸ್ತಿನ ಏನಾದ್ರು ಬರ್ಸ್ಕೋಬೇಕಾ? ಇಲ್ಲ ಸರ್ಕಾರದವ್ರು ಏನಾರ ನನಗೆ ದುಡ್ಡು ಕೊಡ್ತಾರಾ? ಏನಿಲ್ಲ ತಾನೇ. ಒಂದ್ ಐದ್ ನಿಮಿಷ ಹತ್ತು ನಿಮಿಷ ನೀವು ನಿಮ್ಗೋಸ್ಕರ ಟೈಮ್ ಕೊಟ್ಕೊಂಡು ಒಂದ್ಸಲ ನಾನು ಹಾಕಿರೋ location ಗೆ ಹೋಗಿ ವಿಸಿಟ್ ಮಾಡಿ ನೋಡಿ, ಇದೆಯಾ ಇಲ್ವಾ, ಫ್ಲಾಟ್ ಯಾವ ತರ ಇದೆ, ನಿಮ್ ಕಣ್ ಮುಂದೆನೆ ಲೈವ್ ವಿಡಿಯೋ ಮಾಡಾಕ್ತಿದೀನಿ. ಇದ್ರೂ ನಂಬ್ಲಿಲ್ಲ ಅಂದ್ರೆ ಇದಕ್ಕಿಂತ ಮೇಲೆ ನಾವ್ ಏನ್ ಹೇಳಕ್ಕಾಗುತ್ತೆ ಹೇಳ್ರಿ ನಮ್ ಜನಗಳಿಗೆ ಅಲ್ವಾ? ನೆಗೆಟಿವ್ ಕಮೆಂಟ್ ಮಾಡೋರ್ ಬುದ್ಧಿನೇ ಅಷ್ಟು ಅನ್ಕಂತೀನಿ ನಾನು. ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ, ಅದು ಯಾವ್ದ್ರಲ್ಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಲ್ಲ ಅಂತ ಅನ್ಕೊಂಡಿದೀನಿ. ಅದ್ರಲ್ಲೂ ಸುಮ್ನೆ ಕೂತು ಕೆಲಸ ಇಲ್ ಇರಲ್ವಲ್ಲ, ಸೊ ಅಂತರ್ ಮಾತ್ರ ಕಮೆಂಟ್ ಮಾಡೋದು. ಒಂದ್ಸಲ ಹೋಗಿ ಗುರು, ಎಲ್ಲ ಮೆನ್ಷನ್ ಮಾಡಿರ್ತೀನಿ ನಾನು location ನ, ಹೋಗಿ ಒಂದ್ಸಲ ಹೋಗಿ ನೋಡಿ, ನಾನು ನಿಜ ಹೇಳಿದೀನ ಸುಳ್ಳು ಹೇಳಿದೀನ ಅಂತ ಗೊತ್ತಾಗುತ್ತೆ. ಇಲ್ಲ ಸರ್ಕಾರದಿಂದ ಏನಾರ ನನ್ಗೊಂದ್ ಕೋಟಿ ಕೊಡ್ತಾ ಇದ್ದಾರಾ ತಾಳವ ನೀನ್ ಪ್ರಮೋಷನ್ ಮಾಡು ಅಂತ. ಅಲ್ಲ ಸರ್, ಪ್ರಮೋಷನ್ ನಾನು ಇದೇ ಫೀಲ್ಡಲ್ಲಿ ಇದ್ದವಳು, ಮಾರ್ಕೆಟಿಂಗ್ ಫೀಲ್ಡಲ್ಲಿ ಎಷ್ಟು ಬರುತ್ತೆ ಒಂದು ಸೈಟ್ ಮಾರೋದ್ರಿಂದ ನನಗೂ ಕಾಮನ್ ಸೆನ್ಸ್ ಇದೆ. ಅದನ್ನ ನಾನು ವಿಡಿಯೋ ಮಾಡಿದ್ರೆ, ಅದನ್ನ ನಾನು ಇದ್ರ ವಿಡಿಯೋನಲ್ಲಿ ಹಾಕಿದ್ರೆ ಪ್ರಮೋಷನ್ ಮಾಡ್ತಿದ್ದೀನಿ ಅಂತ ಹೇಳ್ಬೇಕು ನೀವು. ಅದನ್ನ ಬಿಟ್ಬಿಟ್ಟು ಯಾವುದೋ ಗೌರ್ಮೆಂಟ್ ಪ್ಲಾಟ್ನ ಬಡವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹಾಕಿದ್ರೆ, ಹಿಂಗೆಲ್ಲ ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದ್ ಮಾಡೋರ್ಗೂ ಬೇಜಾರಾಗುತ್ತೆ, ಯಾಕಪ್ಪ ಮಾಡ್ಬೇಕು ಹಿಂಗೆಲ್ಲ ಅನ್ನಿಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು. ಇದು ಲೈಕು ಶೇರು ಕಮೆಂಟಿಂದ ನಮ್ಗೇನು ಆಗ್ಬೇಕಾಗಿಲ್ಲ, ಅದರಿಂದ ಆದಾಯನೂ ನನ್ಗಿಲ್ಲ. ನಂದೇ ಆದ ಬೇಜಾನ್ ಬಿಸ್ನೆಸ್ಗಳಿದೆ, ಅವ್ರ ಬಟ್ಟೆ ಅಂಗಡಿ ಇದೆ, ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ನಂದೇ ಆದ ಈವೆಂಟ್ ಇದೆ, ಅದನ್ನೆಲ್ಲ ಬಿಟ್ಟು ಮಾಡ್ತಿದ್ದೀನಿ ಅಂದ್ರೆ ಬೇರೆಯವ್ರಿಗೆ ಹೆಲ್ಪ್ ಆಗ್ಲಿ ಬಡವ್ರಿಗೆ ಅಂತ ಮಾಡ್ತಿರೋದು. ನನ್ನ ಕೈಲಾಗೋದಿಷ್ಟು ನಾನು ಮಾಡ್ತಿದ್ದೀನಿ. ಆಯ್ತಪ್ಪ, ನಿಮ್ಗೆ ಸುಳ್ಳು ಹೇಳ್ತಿದ್ದೀನಲ್ವ, ನೀವು ವಿಡಿಯೋ ಮಾಡಿ, ನಿಮ್ಮನ್ನೇನು ಯಾರಾದ್ರೂ ಬೇಡ ಅಂತ ಹೇಳಿದಾರ ಸರ್ಕಾರ? ಇಲ್ಲ ಆರ್ ಜಿ ಎಸ್ ಮನೆಯಲ್ಲಿ ಸ್ಟಾಪ್ ಮಾಡಿದಾರ ಒಳಗಡೆ ಹೋಗ್ಬೇಡಿ ನೀವು ಮಾಡಬೇಡಿ ಅಂತ ಹೇಳಿ? ಮಾಡಿ ಮಾಡಿಯಪ್ಪ, ನೀವು ಮಾಡಿ, ನೀವು ಶೇರ್ ಮಾಡಿ, ಲೈಕ್ ತಗೊಳ್ಳಿ, ಶೇರ್ ತಗೊಳ್ಳಿ, ಏನಾದರೂ ಮಾಡಿ. ಯಾರಾದರೂ ಬೇಡ ಅಂತ ಹೇಳಿದಾರ? ನಿಮ್ಮ ಕೈಲಿ ಆಗದಿರೋ ಕೆಲಸನ ಬೇರೆಯವ್ರು ಮಾಡ್ತಿದ್ದಾರೆ ಅಂದ್ರೆ ಅಪ್ರಿಷಿಯೇಟ್ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಕೆಟ್ಟದಾಗ ಕಮೆಂಟ್ ಮಾಡೋದಲ್ಲ. ಈ ಕೆಟ್ಟದಾಗ ಕಮೆಂಟ್ ಮಾಡೋರಿಗೆ ಮಾತ್ರ ಹೇಳಿರೋದು. ತುಂಬಾ ಜನ ನನ್ನ ವಿಡಿಯೋನ ಲೈಕ್ ಮಾಡಿದ್ದೀರಾ, ಎಲ್ರಿಗೂ ತುಂಬಾ thanks thanks thank you so much. ಇದು location ಹಾಕಿರ್ತೀನಿ ನಾನು. ಇದು ಬಂದು ಯಲಹಂಕದ ಹತ್ರನೇ ಮುದ್ದನಪಾಳ್ಯ, ಮುದ್ದಯ್ಯನಪಾಳ್ಯ, ಮುದ್ದನಪಾಳ್ಯ, ಮುದ್ನಹಳ್ಳಿ ಅಂತ ಹೇಳ್ಬಿಟ್ಟು, ಸಾರಿ, ಮುದ್ದನಹಳ್ಳಿ ಅಂತ ಹೇಳ್ಬಿಟ್ಟು. ಇದು ವರ್ಕ್ ಇವಾಗ ಸ್ಟಾರ್ಟ್ ಆಗಿದೆ. ಇದ್ರಲ್ಲಂತೂ ನಾನೂರೈವತ್ತು ಐನೂರು ಮನೆ ಬರುತ್ತಂತೆ. ಬಟ್ ಎಲ್ಲ ಮನೆಗಳು ಇನ್ನೂ ಸ್ಟಾರ್ಟೇ ಆಗಿಲ್ಲ. Muddenahalli, sorry, survey number one Muddenahalli ಅಂತ ಹೇಳ್ಬಿಟ್ಟು. ಯಾರಾದರೂ ಇದು location ಬೇಕಂದ್ರೆ ನನಗೆ ವಾಟ್ಸಪ್, ಸಾರಿ, ಡಿ ಎಮ್ ಮಾಡಿ, ನಾನು location ಕಳಿಸ್ತೀನಿ. ಎರಡು location ನಾನು ಮೆನ್ಷನ್ ಮಾಡೋಕ್ಕಾಗಲ್ಲ ಇದರಲ್ಲಿ. ಹಾಗಾಗಿ ಒಂದು location ಹಾಕಿರ್ತೀನಿ, ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ. ಇದು ಇವಾಗ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ರು. ಹಾಗಾಗಿ ಒಂದು ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ಅಪ್ಲೋಡ್ ಮಾಡಿದ್ದೀನಿ ನಾನು. ಮತ್ತೆ ಇದು ಗೇರಳ್ಳಿ, ಯಲಹಂಕದ ಹತ್ರನೇ ಗೇರಳ್ಳಿ ಅಂತ ಬರುತ್ತೆ. ಅಲ್ಲಿದು ವಿಡಿಯೋ ಇದು. ನಿಜವಾಗ್ಲೂ ಫ್ಲಾಟು ಚೆನ್ನಾಗಿಲ್ಲ ಇದು. ವರ್ಕ್ ಸ್ಟಾಪ್ ಆಗಿದೆ ನೋಡಿ, ಗಿಡ ಮರ ಎಲ್ಲ ಬೆಳ್ಕೊಂಬಿಟ್ಟಿದೆ. ಹಾಗಾಗಿ ನಾನು ಒಳಗಡೆ ಹೋಗೋಕ್ಕೂ ಸ್ವಲ್ಪ ಭಯ ಅನ್ನಿಸ್ತು. ಹಾಗಾಗಿ ಹೊರಗಡೆಯಿಂದ ಅಷ್ಟೇ ವಿಡಿಯೋ ಮಾಡಾಕಿದ್ದೀನಿ. ತುಂಬ ಜನ ಕೇಳಿದ್ರು ಗೇರಳ್ಳಿದ್ ಮಾಡಿ ಮೇಡಮ್ ಅಂತ ವಿಡಿಯೋನ. ಹಾಗಾಗಿ ನೋಡಿ ಇಷ್ಟು ವರ್ಕ್ ಆಗಿದೆ. ಇದ್ರ ಮೇಲೆ ನಾನು ಏನು ಹೇಳಕ್ಕಾಗಲ್ಲ, ಯಾಕಂದ್ರೆ ಸರ್ಕಾರಿ ಕೆಲಸಗಳಿದು ಯಾವಾಗ ಮುಗಿಯುತ್ತೆ ಏನು ಅಂತ ಏನು ಹೇಳಕ್ಕಾಗಲ್ಲ, ಏನು ಪ್ರಾಬ್ಲಮ್ ಇದೆಯೋ ಏನು ಅಂತ. ಹಾಗಾಗಿ ಎಷ್ಟು ವಿಡಿಯೋ ಆಗಿತ್ತು ಅಷ್ಟನ್ನು ಮಾತ್ರ ಮಾಡಾಕಿದ್ದೀನಿ. ಅದರಲ್ಲಿ ನೋಡಿ ಈ ಥರ ಕಟ್ಟಿ ಕನ್ಸ್ಟ್ರಕ್ಷನ್ ಮಾಡಿ ರೋಡೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ, ಕೆಲಸ ಸ್ಟಾಪ್ ಆಗಿದೆ. ವರ್ಕರ್ಸು ಕೂಡ ಇರಲಿಲ್ಲ ನಾವು ಹೋದಾಗ. ನಾವು ನೋಡೋಣ ಮಾತಾಡ್ಸೋಣ ಅಂತ ಟ್ರೈ ಮಾಡಿದ್ವಿ, ಅಲ್ಲಿ ಯಾರು ವರ್ಕರ್ಸು ಇರಲಿಲ್ಲ. ಹಾಗಾಗಿ ಇದನ್ನು ಬೇಕಾದ್ರೆ ಗೇರಳ್ಳಿದು location ಬೇಕಂದ್ರೆ ಲೊಕೇಶನ್ನ ನಾನು ಕಮೆಂಟ್ ಮಾಡಿ ಲೊಕೇಶನ್ನ ಕಳಿಸ್ಕೊಡ್ತೀನಿ. ದಯವಿಟ್ಟು ಹೊರಗಡೆಯಿಂದ ನೋಡಲಿಕ್ಕೆ ಇದು ಈ ಥರ ಕಾಣಿಸುತ್ತೆ, ಸಕ್ಕತ್ತಾಗಿದೆ. ಎರಡು ಸಾವಿರ ಮನೆ ಏನೋ ಬರುತ್ತಂತೆ. ಹೊರಗಡೆ ಪ್ರೈವೇಟ್ ಲೇಔಟು, ಹೊರಗಡೆ ಇರೋದೆಲ್ಲ ಲೇಔಟ್ ಪಕ್ಕನೇ ಇರೋದು. ಜಾಗ ಮಾತ್ರ ತುಂಬಾ ಚೆನ್ನಾಗಿದೆ, ಬಟ್ ವರ್ಕ್ ಆಗಿಲ್ಲ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಎಲ್ರಿಗೂ ಶೇರ್ ಮಾಡಿದ್ರೆ ಅವರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ದಯವಿಟ್ಟು ಬೇಡದೇ ಇರೋ ಕಮೆಂಟ್ಸ್ಗಳು ಹಾಕ್ತಲೇ ಒಂದ್ಸಲ ಹೋಗಿ ಲೇಔಟ್ನ ವಿಸಿಟ್ ಮಾಡಿ, ಆಮೇಲೆ ನೀವು ನನಗೆ ಮೆಸೇಜ್ ಮಾಡಿ. ಸುಮ್ಮ ಸುಮ್ಮನೆ ಎಲ್ಲೋ ಕೂತ್ಕೊಂಡು ಮೆಸೇಜ್ ಹಾಕಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಯಾರು ಯಾರಿಗಾದ್ರೂ ಹೆಲ್ಪ್ ಆದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. Thank you, thank you so much for watching.